ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಪ್ರಯಾಗ್ರಾಜ್ ಕುಂಭಮೇಳದ ಬಗ್ಗೆ ಒಂದು ನಾಲ್ಕು ಮಾತುಗಳು, ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ. ದಯವಿಟ್ಟು ಪೂರ್ತಿ ಕೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಧಕ್ಕೆ ಮರ್ಧಕ್ಕೆ ಕೇಳಿದ್ರೆ ಏನೇನೂ ಅರ್ಥ ಆಗಲ್ಲ. ಅರ್ಧಂಬರ್ಧ ನೋಡಿದು ತಿಕ್ಕಲ್ ತಿಕ್ಕಲ್ ಥರ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ಕೇಳಿ. ಇವತ್ತು ಪ್ರಯಾಗ್ರಾಜ್ ಕುಂಭಮೇಳ ನಡೀತಾ ಇರೋದು ಉತ್ತರ ಪ್ರದೇಶದಲ್ಲಿ. ಅಲ್ಲಿಗೆ ಹೋಗಿರೋರು ಯಾರು, ಅಲ್ಲಿಗೆ ಹೋಗಿರೋರ ಬಗ್ಗೆ, ಅಲ್ಲಿಗೆ ಹೋಗಿ ವಿಡಿಯೋ ಮಾಡಿರೋರ ಬಗ್ಗೆ, ಮತ್ತು ಅದನ್ನು ವಿಡಿಯೋ ತಗೊಂಡು ಇಲ್ಲಿ ಟ್ರೋಲ್ ಮಾಡೋರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಏನಪ್ಪ ಅಂದರೆ, ಅಲ್ಲಿಗೆ ಹೋಗಿರುವವರು ಕೆಲಸ ಇಲ್ಲದವರು, ಕೆಲಸ ಇದ್ದರೂ ರಜೆ ಹಾಕ್ಬಿಟ್ಟು ಹೋಗಿರ್ಬೋದು. ಆಮೇಲೆ ಜಾಸ್ತಿ ಕೆಲಸ ಇಲ್ಲದವರು, ದುಡ್ಡಿರುವವರು, ಯೂಟ್ಯೂಬ್ ಚಾನಲ್ ಅವರು, ಮತ್ತು ಮಾಮೂಲಿ ಚಾನಲ್ ಅವರು, ಮತ್ತು ಈ ರೀಲ್ಸ್ ಮಾಡೋರು, ದುಡ್ಡಿರೋರೆಲ್ಲ ಹೋಗಿದ್ದಾರೆ. ಯಾರಾದರೂ ನಮ್ಮ ಥರ ಚಾಲಕರು, ಆಟೋ ಚಾಲಕರು, ಬಸ್ ಚಾಲಕರು, ಲಾರಿ ಚಾಲಕರು, ಮತ್ತು ಕೂಲಿ ಕಾರ್ಮಿಕರು, ಗಾರೆ ಕೆಲಸ ಮಾಡೋರು ಯಾರೂ ಕೂಡ ಅಲ್ಲಿ ಬಡವರೆಲ್ಲ ಹೋಗಿಲ್ಲ. ಇಲ್ಲಿ ಹೋಗಿರೋರೇ ದುಡ್ಡಿರೋರು. ಅಲ್ಲಿ ಏನು ಇಲ್ಲಿಂದ ಏನೋ ಸುಮ್ಮನೆ ತಮಾಷೆ ಮಾತಲ್ಲ, ಅದೇನಿಲ್ಲ ತಿರುಪತಿಗೆ ಹೋದಂಗಲ್ಲ, ಸಿಕ್ಕಾಪಟ್ಟೆ ದೂರ ಇದೆ ಅಲ್ಲಿಗೆ. ಅಲ್ಲಿ ಹೋಗೋಕ್ಕೆ ಎರಡೆರಡು ದಿವಸ ಮೂರು ಮೂರು ದಿನ ಬೇಕು, ಸರಿಯಾದ ವ್ಯವಸ್ಥೆ ಇಲ್ಲ. ಅದರಿಂದ ನಾವು ಅಲ್ಲಿ ಹಂಗಾಗೈತೆ ಹಿಂಗಾಗೈತೆ ಅಂತ ಮಾತಾಡುವ ಬದಲು ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ, ನಮ್ಮ ಮನೆ ಹತ್ರ ಏನಾಗಿದೆ, ನಮ್ಮ ಊರಲ್ಲಿ ಏನಾಗಿದೆ, ನಮ್ಮ ಊರಲ್ಲಿ ಯಾವ ಥರ ಕುಲ್ಗಟ್ಟೋಗಿದೆ, ಯಾವ ಥರ ಆಸ್ಪತ್ರೆ ಇದೆ, ಇದ್ರ ಬಗ್ಗೆ ಯಾಕೆ ನೀವು ಮಾತಾಡೋದಿಲ್ಲ, ಟ್ರೋಲ್ ಮಾಡಲ್ಲ? ಇವಾಗ ಅಲ್ಲಿ ಕುಂಭಮೇಳದ ಹತ್ರ ನೀವು ಯಾರು ಹೋಗಿದ್ದೀರಿ, ಅದ್ರ ಬಗ್ಗೆ ನೀವು ಕೆಟ್ಟದಾಗ ಮಾತಾಡೋ ಬದಲು, ಅಲ್ಲಿ ಗಲೀಜು ಹಂಗೆ ಹಿಂಗೆ ಮಾತಾಡೋ ಬದಲು, ನೀವು ಇವತ್ತು ಕಷ್ಟದಲ್ಲೇ ಬದುಕ್ತಾ ಇದ್ದೀರಾ, ಗಲೀಜಲ್ಲಿ ಬದುಕ್ತಾ ಇದ್ದೀರಾ, ಚರಂಡಿ ಪಕ್ಕದಲ್ಲಿ ಬದುಕಂತ ಇದ್ದೀರಾ. ಆ ಚರಂಡಿ ನೀರು, ಗಲೀಜು ನೀರೆಲ್ಲ ಇವತ್ತು ಕಾವೇರಿ ನೀರು ಅನ್ಕೊಂಡು ನಾವು ಕುಡಿತಾ ಇದ್ದೀವಿ. ಎಲ್ಲೋ ಪೈಪ್ ಹೊಡೆದು ಎಲ್ಲೆಲ್ಲೋ ಹೋಗ್ಬಿಟ್ಟು ಇವತ್ತು ಅಲ್ಲೆಲ್ಲ ಹೆಂಗೆಂಗಾಗಿದೆ ನೋಡಿದ್ದೀರಾ? ಕಾವೇರಿ ನೀರು ಯಾವ ರೀತಿ ಬರ್ತದೆ ನೋಡಿದ್ದೀರಾ ನೀವು? ಎಲ್ಲೆಲ್ಲಿ ಯಾವ್ಯಾವ ಥರ ಗಲೀಜು ಗಲೀಜಾಗಿ ಬರ್ತಾ ಇದೆ ನೋಡ್ತಾ ಇದ್ದೀರಾ? ಇಲ್ಲ, ಇಲ್ಲೇ ನೆಟ್ಟಗಿಲ್ಲ. ಇನ್ನು ಅಲ್ಲಿದ್ದು ಮಾತಾಡೋಕೆ ಹೋಗ್ತಾ ಇದ್ದಾರೆ. ಇಲ್ಲಿದ್ದು ಮಾತಾಡ್ರಯ್ಯ, ಇಲ್ಲಿದ್ದ ಕೆಲಸ ಹೆಂಗಾಗ್ಲಿ ಫಸ್ಟು ಅಲ್ಲಿದ್ದು ನೋಡ್ಕೊಂತಾರೆ ಅವರು. ಈಗ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಮನೆ ಒಂದೇನೋ ಫಂಕ್ಷನ್ ಇರುತ್ತೆ, ಒಂದೇನೋ ಕಾರ್ಯಕ್ರಮ ಇರುತ್ತೆ, ಒಂದು 5 ಜನ ಹೆಚ್ಚಿಗೆ ಬಂದ್ಬಿಟ್ರೆ ಏನು ಕುಣಿದಾಡ್ತಾರೆ, ಅಯ್ಯೋ ನಮ್ಮ ಮನೆ ಜಾಸ್ತಿ ಬಂದ್ಬಿಟ್ಟಿದ್ದಾರೆ, ಹೆಂಗಪ್ಪ ಮಾಡೋದು ಹೆಂಗಪ್ಪ ಮಾಡೋದು ಅಂತಂದೇಳಿ ಬಾಯ್ ಬಡ್ಕೊಂತಾರೆ, ಊರಲ್ಲೇ ಹೇಳ್ಕೊಂಬರ್ತಾರೆ, ನಮ್ಮ ಮನೆಗೆ ಅಷ್ಟು ಜನ ಬಂದ್ರು ಹಿಂಗಾಗೋಯ್ತು ಹಂಗಾಗೋಯ್ತು ಅಂತಂದೇಳಿ. ಮತ್ತು ಅಲ್ಲಿ ಬಾತ್ರೂಮ್ ಬಗ್ಗೆ ಮಾತಾಡ್ತಾರೆ. ಎಲ್ಲಿ ಕುಂಭಮೇಳದಲ್ಲಿ ಬಾತ್ರೂಮ್ ಬಗ್ಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಗಲೀಜು ಮಾಡ್ತಾರಂತ. ಇಲ್ಲ ನಿಮ್ಮನೇಲೇ ಒಂದು 4 ಜನ ಜಾಸ್ತಿ ಬಂದರೆ ನಿಮ್ಮನೆ ಬಾತ್ರೂಮೇ ತುಂಬ್ಕೊಂಡು ಹೋಗುತ್ತೆ. ಇವತ್ತು ಎಷ್ಟೋ ಊರ ಕಡೆ ಇನ್ನೂ ಚೊಂಬು ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನೇನೋ ಬದಲಾವಣೆ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಕುಂಭಮೇಳದ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಅಘೋರಿಗಳು, ನಾಗಸಾಧುಗಳ ಬಗ್ಗೆ ಮಾತಾಡ್ತಾರೆ. ಅವ್ರಿದ್ದಂಗೆ ನೀವು ಇರೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ ರೀ. ಅವ್ರಿದ್ದಂಗೆ ನೀವು ಇರೋಕ್ಕಾಗಲ್ಲ, ನಾವು ಇರೋಕ್ಕಾಗಲ್ಲ, ನಾನು ಇರೋಕ್ಕಾಗಲ್ಲ. ಗೊತ್ತಾಯ್ತು? ಅವರು 40-45 ದಿವಸ ಊಟ ಮಾಡಿರಲ್ಲ, ಊಟನೂ ಮಾಡಲ್ಲ, ವರ್ಷಾನುಗಟ್ಲೆ ತಪಸ್ಸು ಮಾಡಿರ್ತಾರೆ. ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ? ಯಾರನ್ನಾರು ಹೋಗಿ ಭಿಕ್ಷೆ ಕೇಳ್ತಾರ, ಕೊಡ್ರಪ್ಪ ಕೊಡ್ರಪ್ಪ ಅಂತಂದೇಳಿ? ಯಾರು ಕೊಡಲ್ಲ. ಯಾರ ಹತ್ರ ಮೊಬೈಲ್ ಇದಾವ? ಇಲ್ಲ. ಇವತ್ತೆಲ್ಲ ನೀವೆಲ್ಲ ಏನು ಮಾಡಿದ್ರಿ?
ಅಲ್ಲಿ ಯಾವ್ದೋ ಪಾಪ ಒಂದು ಹೆಣ್ಮಗ ಸರ ಮಾರ್ತಾ ಇತ್ತು. ಆ ಸರ ಮಾರ ಹುಡುಗಿನ ಹಾಳು ಮಾಡಾಕಿದ್ರಿ, ಆ ಜೀವನನೇ ಹಾಳು ಎಕ್ಕುಟ್ಟು ಓಡಿಸಿದ್ರಿ ತಗೆ. ಆ ಸರನ ಮಾರ್ದಂಗೆ ಮಾಡಾಕ್ಬಿಟ್ರಿ. ಎಲ್ಲ ಟ್ರೋಲ್ ಮಾಡಿ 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 ಈ ಪಾಪ ಹುಡುಗಿ ಸರ ಮಾರ್ತಾ ಇಲ್ಲ ಇವತ್ತು ಮನೆಗೆ ಹೋಗಿ ಕುತ್ಕೊಂಡಿದ್ದೆ. ಇದು ನಾಗಸಾಧುಗಳು ಮಾಡಿದ್ರ, ಅಘೋರಿಗಳು ಮಾಡಿದ್ರ? ಮನುಷ್ಯರು ತಾನೇ ಮಾಡಿದ್ದು. ಅವರು ಮನುಷ್ಯರೇ. ಆದರೆ ನಾಗಸಾಧುಗಳು ಅಘೋರಿಗಳವರು ವರ್ಷಾನುಗಟ್ಟಲೆ ತಪಸ್ಸಿರ್ತಾರೆ, ತಿಂಗಳಾನುಗಟ್ಟಲೆ ಉಪವಾಸ ಇರ್ತಾರೆ, ಎಷ್ಟೊತ್ತು ದಿನಗಟ್ಟಲೆ ಸ್ನಾನನೂ ಮಾಡಿರಲ್ಲ. ಆದರೆ ಅವರು ಗಬ್ಬಿರಲ್ಲ, ಕ್ಲೀನಾಗ ಇರ್ತಾರೆ. ಅಲ್ಲಿ ಹೋಗಿ ನೋಡಿ, ಇಲ್ಲಿ ಹತ್ರದಲ್ಲಿ ಉಡಿಯೋದಲ್ಲಿ ನಾನು ಮಾಡಬಾರ್ದು ಅನ್ಕೊಂಡಿದ್ದೆ. ಯಾಕಂದ್ರೆ ನಾವು ಅಲ್ಲಿಗೆ ಹೋಗಿಲ್ಲ, ಅಲ್ಲಿ ನೋಡಿಲ್ಲ, ಸುಮ್ಮನೆ ಅದ್ರ ಬಗ್ಗೆ ಯಾಕೆ ಮಾತಾಡ್ಬೇಕಪ್ಪ ಅಂತಂದು ಸುಮ್ಮನೆ ಇದ್ದೆ. ನಾವು ಅದ್ರ ಬಗ್ಗೆ ಮಾತಾಡಬಾರ್ದು, ಸುಮ್ಮನೆ ಯಾಕೆ ನಾವು ಅಲ್ಲಿಗೆ ಹೋಗಿಲ್ಲ, ಯಾಕೆ ಮಾತಾಡಬೇಕು ಗೊತ್ತಿಲ್ಲ, ಸುಮ್ಮನೆ ಇದ್ದೀವಿ. ಅದರಿಂದ ಈಗ ನೋಡ್ತಾ ಇದೀವಲ್ಲ, ದಿನ ಬೆಳಕರೆದ್ರೆ ಅದ್ರ ಬಗ್ಗೆನೇ ವಿಡಿಯೋ, ಅಯ್ಯೋ ಅಲ್ಲ ಅಲ್ಲಿ ಗಲೀಜು ಮಾಡ್ತಾರೆ ಮಾಡ್ತಾರೆ. ಇಲ್ಲೇನು ಎಷ್ಟೋ ಸಿಟಿಗಳಲ್ಲಿ, ಬೆಂಗಳೂರಲ್ಲಿ ಎಲ್ಲ ಗಲೀಜೆ, ಸುಮಾರು ಏರಿಯಾ ಕಡೆ ಕಸದಲ್ಲಿ ಮಲಗ್ತಾ ಇದ್ದಾರೆ, ಕಸದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ದಿನ ಬೆಳಗ್ಗೆ ಎದ್ರು ಆ ಗೊಬ್ಬು ವಾಸನೆಯಲ್ಲಿ ಓಡಾಡ್ತಾ ಇದ್ದೀರಾ. ಅದಕ್ಕಿಂತ ಏನು ಕಡಿ ಅಲ್ಲದು, ಗೊತ್ತಾಯ್ತಾ? ಅಲ್ಲಿ ಇವತ್ತು ನೋಡಿ, ಈ ಮಾಧ್ಯಮಗಳು, ಈ ಯೂಟ್ಯೂಬ್ ಚಾನಲ್ ಅವರು ಮತ್ತು ಈ ರೀಲ್ಸ್ ಮಾಡೋರಿಂದನೇ ಜನಗಳು ಇಲ್ಲ, ಬರ್ರಿ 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 ಕುಂಭಮೇಳ ಕುಂಭಮೇಳ ಅಂತಂದೇಳಿ ಇದನ್ನೆಲ್ಲ ಜಾಸ್ತಿ ಮಾಡಿಟ್ರು. ಯಾವ್ದಾರ ಒಂದು ಊರಲ್ಲಿ ಒಂದು ಕಾರ್ಯಕ್ರಮ ನಡೆದ್ರೇ ಆ ಜನನ ಒಂದು ಸಂಭಾಳ್ಸೋಕ್ಕಾಗಲ್ಲ. ಇನ್ನು ಅಲ್ಲಿ ಕೋಟ್ಯಾಂತರ ಜನ, ಕೋಟ್ಯಾಂತರ ಜನನ ಸಂಭಾಳ್ಸೋಕ್ಕಾಗತ್ತಾ? ವ್ಯವಸ್ಥೆ ಏನು ಇರೋ ಬರೋರೆಲ್ಲ ಹೋಗ್ಬಿಟ್ರೆ ಎಲ್ಲಿ ಮಾಡೋಕ್ಕಾಗತ್ತೆ? ಯಾವ್ದು ಅದಕ್ಕೂ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಏನು ಮೊಬೈಲ್ ಅದ ಬಂದ್ಬಿಟ್ಟು ಚಿಕ್ಕ ಚಿಕ್ಕದೆಲ್ಲ ಟ್ರೋಲ್ ಮಾಡೋದಲ್ಲ, ಇಲ್ಲಿದ್ ಮಾಡಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಪಾಪ ಹೆಣ್ಮಕ್ಳು ಡಿಲಿವರಿಗಂತ ಹೋದವ್ರು ವಾಪಸ್ ಎಣೆಯಾಗಿ ಬರ್ತಾ ಇದಾರೆ ಮನೆಗೆ. ಇದ್ರ ಬಗ್ಗೆ ಮಾಡ್ರಪ್ಪ, ಇದ್ರ ಬಗ್ಗೆ ಮಾಡ್ರಿ. ಸರಿಯಾದ ರೀತಿಲಿ ಮೆಡಿಸನ್ಗಳು ಇಲ್ಲ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ರೀತಿಲಿ ಬಸ್ಗಳು ಬರ್ತಾ ಇಲ್ಲ ಊರಿಗೆ. ಇದ್ರ ಬಗ್ಗೆ ಮಾಡ್ರಿ ಟ್ರೋಲು. ಈ ರಸ್ತೆಗಳು ಕುಲ್ಗಟ್ಟು ಹೋಗವೆ, ಇದ್ರ ಬಗ್ಗೆ ಮಾಡ್ರಿ. ಇನ್ನೇನು ಬೇಸಿಗೆ ಬಂತು, ನೀರಿಗೆ ಲಬಲಬ ಅಂತ ಭಯ ಪಡ್ಕೋಬೇಕು. ಇವಾಗೇನು ನೀವು ಬರೇ ಕುಂಭಮೇಳದ್ದೆಲ್ಲ ಮಾತಾಡೋದು, ಇಲ್ಲೇ 108 ಸಮಸ್ಯೆಗಳವೆ, ಇದ್ರ ಬಗ್ಗೆ ಮಾತಾಡಿ ಫಸ್ಟ್. ಅಲ್ಲಿದ್ ಯಾಕೆ ನಮಗೆ? ಅಲ್ಲಿಗೇನು ಹೋಗಿರೋರ್ ಥರ ಮಾತಾಡ್ತಾ ಇದಾರೆ. ಅಲ್ಲಿ ಹೋಗಿರೋರು ಯಾರು? ಈಗಲೇ ಹೇಳ್ತೀನಿ ಕೇಳಿ, ಕೆಲಸ ಇಲ್ದಿರೋರು. ಏನು ಕೆಲಸ ಇಲ್ಲ, ನಾನು ರಜೆ ಹಾಕೋಕೆ ಹೋಗಕ್ಕ ಅಷ್ಟೊತ್ತು ದಿನ ವಾರಗಟ್ಲೆ ರಜೆ ಕೊಡ್ತಾರೆ ಯಾರಾದ್ರೂ. ಒಂದಿನ ಊರಿಗೆ ಹೋಗ್ಬರ್ತಂದ್ರೆ ರಜೆ ಕೊಡೋಕೆ ಓನರ್ಗಳು ಕುಣಿದಾಡ್ತಾರೆ, ಇನ್ನು ವಾರಗಟ್ಲೆ ರಜೆ ಕೊಟ್ಟಾರಾ? ಸುಮ್ಮನೆ ಮೊಬೈಲ್ ಎಲ್ಲ ಬಂದ್ಬಿಟ್ಟು ಏನೇನು ಬೇಕು ಅದನ್ನೆಲ್ಲ ಕೆಲ್ಸಕ್ಕೆ ಬರ್ದವೆಲ್ಲ ಮಾಡಕ್ಕೆ ಹೋಗ್ಬೇಡಿ. ನೀವು ಟ್ರೋಲ್ ಮಾಡಿದ್ರು ಏನೇನೋ ಪ್ರಯೋಜನ ಇಲ್ಲ, ಏನೂ ಅವಶ್ಯಕತೆನಿಲ್ಲ. ಬೇಕಾದಷ್ಟು ಸಮಸ್ಯೆಗಳಿವೆ, ಅದ್ರ ಬಗ್ಗೆ ಮಾಡಿ. ಇವತ್ತು ನಾಗಾ ಸಾಧುಗಳ ಬಗ್ಗೆ ಮಾತಾಡ್ತೀರಿ, ಅವ್ರ ಗಲೀಜು ಹಂಗೆ ಹಿಂಗೆ ಅಂತಂದೇಳಿ. ಇನ್ನೊಂದ್ಸತಿ ಹೇಳ್ತೀನಿ ಕೇಳಿ, ಅವ್ರು ಯಾರು ನಿಮ್ಮ ಹತ್ರಕ್ಕೆ ಬಂದು ಭಿಕ್ಷೆ ಬೇಡಲ್ಲ, ಭಿಕ್ಷೆ ಕೊಡ್ರಪ್ಪ ಅಂತಂದೇಳಿ. ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ತಪಸ್ಸಿರ್ತಾರೆ ಅವರೆಲ್ಲ. ನಿಮ್ಮ ಮನೆಗೆ ಬಂದೇನು ಅದನ್ನು ಕೊಡಿ ಇದನ್ನು ಕೊಡಿ ಅಂತಂದು ಕೇಳಲ್ಲ. ಸರ್ಕಾರದಿಂದ ಯಾವುದೇ ಸವಲತ್ತುಗಳನ್ನು ಕೇಳಲ್ಲ. ಏನು ಯಾವುದೇ ಸವಲತ್ತುಗಳನ್ನು ಪಡೆಯದೆ ಇವತ್ತು ಜೀವನ ಮಾಡ್ತಾ ಇರೋದು ಅಘೋರೆಗಳು ಮತ್ತು ನಾಗಸಾಧುಗಳು. ನನಗೆ ಅದು ಬೇಕು ಇದು ಬೇಕು ಅಂತಂದೇಳಿ ಯಾವ ಸರ್ಕಾರನೂ ಹೋರಾಟ ಮಾಡಿ ಸತ್ಯಾಗ್ರಹ ಅಂತೂ ಕುಂತ್ಕೊಳ್ಳಲ್ಲ ಅವರು. ಅವ್ರ ಪಾಡಿಗೆ ಅವರು ಎಲ್ಲೆಲ್ಲೋ ತಪಸ್ಸು ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇದ್ದಾರೆ. ಅವ್ರಗಳ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ? ಅವ್ರಗಳ ಬಗ್ಗೆ ಮಾತಾಡೋಕ್ಕೆ ನಮಗೆ ಯೋಗ್ಯತೆನೇ ಇಲ್ಲ.
ಯಾಕಂದ್ರೆ ಆ ಥರ ಜೀವನ ಮಾಡ್ತಾ ಇದ್ದಾರೆ. ಎಲ್ಲೋ ಕುಂತ್ಕೊಂಡು ಎಲ್ಲೋ ಗೊತ್ತಿಲ್ಲದೇ ಯಾವುದೇ ಯಾವುದೇ ವಿಡಿಯೋ ತಗೊಂಬಂದು ಟ್ರೋಲ್ ಮಾಡಬೇಡಿ. ಅವ್ರು ಇರೋದೇ ಹಂಗೆ, ಅವ್ರು ಬಾಳ್ತಾ ಇರೋದೇ ಹಂಗೆ, ಅವ್ರ ಜೀವನ ಮಾಡ್ತಾ ಇರೋದು ಹಂಗೆ, ಅವ್ರು ಸಾಧುಗಳು. ಆದ್ರೆ ನೀವೆಲ್ಲ ವ್ಯವಸ್ಥೆ ಇದ್ರೂ ಚೆನ್ನಾಗಿದ್ರು ಕೂಡ ನೀವು ಗಲೀಜಲ್ಲಿ ಬದುಕ್ತಾ ಇದ್ರಲ್ಲ, ನೀವು ಅವ್ರಿಗಿಂತ ಗಲೀಜಾಗಿ ಕಷ್ಟದಲ್ಲಿ ಬದುಕ್ತಾ ಇದ್ದೀರಲ್ಲ, ಗಬ್ಬು ನೀರಲ್ಲಿ ಬದುಕ್ತಾ ಇದ್ದೀರಲ್ಲ, ಇದನ್ನ ನೋಡ್ಕೊಳ್ಳಿ ಮೊದಲು. ನಿಮ್ಮ ಮನೆಗೆ ಬಾತ್ರೂಮ್ ತುಂಬಿದ್ರೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟೊಂದು 5 ಜನ ಬಂದರೆ ಸವರ್ಸೋಕ್ಕಾಗಲ್ಲ. ಇನ್ನಲ್ಲಿ ಕೋಟಿಗಟ್ಟಲೆ ಜನ ಏನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ? ಇಲ್ಲಿ ನಮ್ಮೂರ ಕಡೆ ಉತ್ತರ ಕರ್ನಾಟಕ ಎಲ್ಲರೂ ಜಾತ್ರೆ ಬಂದರೆ ರೋಡ್ ರೋಡ್ ತುಂಬ ಎಲ್ಲ ಗಲೀಜು ಮಾಡಿರ್ತಾರಪ್ಪ. ಅದು ಗಲೀಜಲ್ವ ಹಂಗಾದ್ರೆ? ಅದು ಗಲೀಜಲ್ವಾ? ಅದೇನು ಕ್ಲೀನ ಸ್ವಚ್ಛನ ಹಂಗಾದ್ರೆ? ಇಲ್ಲಿ ಧರ್ಮಸ್ಥಳ ಇಲ್ಲೆಲ್ಲ ಎಷ್ಟು ಗಲೀಜು ಮಾಡ್ತಾ ಇದ್ದಾರೆ ಜನಗಳು ಹೋಗಿ, ಇದು ಸ್ವಚ್ಛ ಇದೆಯಾ? ದಯವಿಟ್ಟು ನಾವು ಮನುಷ್ಯರು ಮೊದಲು ಸರಿ ಹೋಗ್ಬೇಕು. ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅವ್ರನ್ನ ಹೋಗಿ ಕೆಣಕೋದು ಯೂಟ್ಯೂಬ್ನವರು, ಈ ಯೂಟ್ಯೂಬ್ನವರು ಚಾನಲ್ಗಂತೂ ಮಾನ ಮರ್ಯಾದೆ ಇಲ್ವೇ ಇಲ್ಲ. ಮಾತೆತ್ತಿರ ಅವ್ರ ಹತ್ರಕ್ಕೆ ಹೋಗ್ತಾರೆ. ನೋಡಿ, 144 ವರ್ಷದಿಂದ ಯಾವನೂ ಬದುಕಿಲ್ಲ ಇಲ್ಲಿ. 144 ವರ್ಷದಿಂದ ಯಾರೂ ಹುಟ್ಟಿಲ್ಲ. ಅವಾಗ ನಡೆದುತ್ತೋ ಬಿಡ್ದುತ್ತೋ ಗೊತ್ತಿಲ್ಲ. ಅವಾಗಂದ್ರೆ ಮೊಬೈಲ್ಗಳು ಇರಲಿಲ್ಲ, ಈ ಚಾನಲ್ ಅವ್ರು ಇರಲಿಲ್ಲ, ಭಾಳ ಅದ್ಭುತವಾಗಿ ನಡೀತಿತ್ತು. ಈಗ ಈ ಚಾನಲ್ಗಳು, ಈ ಮೊಬೈಲ್ಗಳು, ಯೂಟ್ಯೂಬ್ ಚಾನಲ್ ಅವರು ಏನೆಲ್ಲ ಬಂದ್ಬಿಟ್ಟು ನಾ ಬಂದಿನಿ ನೀವು ಬನ್ರಿ, ನಾ ಬಂದಿನಿ ನೀವು ಬನ್ರಿ, ಈ ಥರ ಎಲ್ಲ ವಿಡಿಯೋಗಳು ಮಾಡ್ಕೊಂಡು ಅಲ್ಲಿ ಗಬ್ಬೆಬ್ಸಕ್ಕೆ ನೀವೇ ಹೋಗ್ತಾ ಇರೋದು. ನಿಮ್ಮಿಂದನೇ ಜಾಸ್ತಿ ಕುಳಿಗೊಟ್ಟು ಹೋಗಿರೋದು, ನಿಮ್ಮಿಂದನೇ ಜಾಸ್ತಿ ಹಾಳಾಗಿ ಹೋಗಿರೋದು ಅಲ್ಲಿ, ಗೊತ್ತಾಯ್ತಾ? ನಾಗಸಾಧುಗಳಿಂದಲ್ಲ, ಜನರು ಹೋಗಿರೋದಕ್ಕೆ ಹಿಂಗಾಗಿರೋದು. ಅತಿ ಹೆಚ್ಚು ಜನರು ಹೋಗಿ ತಿಕ್ಕಲ್ ತಿಕ್ಕಲ್ ಥರ ಆಡಿ ಆಕಸ್ಮಿಕವಾಗಿ ಆಗುತ್ತೆ, ಕಾಲು ತುಳಿತ. ಅದಕ್ಕೆ ದೇವ್ರ ಕಾರಣ ಅಲ್ಲ, ದೇವರೆಲ್ಲ ಕಾರಣ, ಮನುಷ್ಯರ ಕಾರಣ. ಅದಕ್ಕೆ ದೇವ್ರನ್ನೆಲ್ಲ ದ್ವೇಷಿಸಕ್ಕೆ ಹೋಗೋಗ್ಬೇಡಿ. ದೇವ್ರಿರೋದಕ್ಕೆ ನಾವೆಲ್ಲ ಬದುಕ್ತಾ ಇರೋದು, ದೇವ್ರಿರೋದಕ್ಕೆ ಇವತ್ತು ಮಳೆ ಬೆಳೆ ಆಗ್ತಾ ಇರೋದು. ಸುಮ್ಮನೆ ತಿಕ್ಕಲ್ ತಿಕ್ಕಲ್ ಥರ ಎಲ್ಲ ಟ್ರೋಲ್ ಮಾಡ್ಕೊಂಡು ಕುತ್ಕೋಬೇಡಿ. ಊರಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ, ಟ್ರೋಲ್ ಮಾಡಿ. ಎಷ್ಟೋ ಜನ ಹೆಣ್ಮಕ್ಳು ಆಸ್ಪತ್ರೆಗೆ ಹೋದ್ರೆ ವಾಪಸ್ ಮನೆಗೆ ಬರ್ತಾ ಇಲ್ಲ, ಯಾರಿಗೆ ಡೆಲಿವರಿ ಮಾಡಕ್ಕೆ ಹೋದಾರು ಅವ್ರ ಬಗ್ಗೆ ಟ್ರೋಲ್ ಮಾಡಿ. ಈ ಥರ ಆಸ್ಪತ್ರೆ ನಮ್ದು ಕುಲಿಗಟ್ಟು ಹೋಗಿದೆ ಅಂತಂದೇಳಿ ಯಾರು ಮಾಡ್ತಾ ಇದ್ದಾರೆ? ಅಭಿವೃದ್ಧಿ ಬೇಕಾಗಿಲ್ಲ, ಮತ್ತೆ ಇನ್ಯಾಕೆ ಅವ್ರ ಬಗ್ಗೆ ಮಾತಾಡ್ತಾರೆ? ಬಿಟ್ಬಿಡಿ, ಅವಶ್ಯಕತೆ ಇಲ್ವಲ್ಲ. ಇಲ್ಲಿರೋ ಅಭಿವೃದ್ಧಿ ಬಗ್ಗೆ ಯಾವನ್ನೂ ಕೇಳ್ತಾ ಇಲ್ಲ, ಅಲ್ಲಿರೋರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲೇ ಕುಲಿಗಟ್ಟು ಹೋಗಿದೆ ರೋಡು ಎಲ್ಲ ಏನೇನು ಒಂದು 2 ವರ್ಷ ಯಾಕೆ ಬಂತು ಸರ್ಕಾರ ಬಂದು ಒಂದೆಲ್ಲರೂ ಒಂದು ಗುದ್ಲೆ ಪೂಜೆ ಮಾಡಿಲ್ಲ, ಯಾವ್ದಾರ ಒಂದು ಹೊಸ ರೋಡ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಇದನ್ನು ಕೇಳ್ರಯ್ಯ, ಆಸ್ಪತ್ರೆಗೆ ಸರಿಯಾಗಿ ಡಾಕ್ಟ್ರುಗಳು ಇಲ್ಲ, ಎಲ್ಲ ರಾಜಕಾರಣಿಗಳು ಅಷ್ಟೇ, ಯಾವ ಸರ್ಕಾರ ಬಂದರೂ ಅಷ್ಟೇ, ಇವ್ರು ಅವ್ರ ಮೇಲೆ ಹೇಳ್ತಾರೆ, ಇವ್ರು ಇವ್ರ ಮೇಲೆ ಹೇಳ್ತಾರೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅದ್ರ ಬಗ್ಗೆ ಇಲ್ಲಿರೋರು ಹೋಗಿರೋರು ಅವ್ರನ್ನ ಬಾರ ನಾವೇನು ಮಾಡೋಕ್ಕಾಗಲ್ಲ. ಹೋಗಿರೋರು ಹೋಗಿದ್ದಾರೆ, ದುಡ್ಡಿರೋರು ಹೋಗಿದ್ದಾರೆ, ನಾವೆಲ್ಲ ಹೋಗೋಕ್ಕಾಗಿಲ್ಲ. ಯಾರು ಬಡವ್ರು ಯಾರು ಹೋಗಿದ್ದಾರೆ? ಯಾವನಾರು ಒಬ್ಬ ಬಡವ ಹೋಗಿ ಅಲ್ಲಿ ನಾನು ಈ ಥರ ಬಂದಿದ್ದೀನಪ್ಪ ಅಂತ ವಿಡಿಯೋ ಮಾಡೋರ? ಇಲ್ಲಲ್ಲ, ಮಾಡಿಲ್ಲ, ಮಾಡೋಕ್ಕಾಗಲ್ಲ, ಬಡತನ ಇದೆ, ಹಂಗಿದೆ ಪರಿಸ್ಥಿತಿ. ಇಲ್ಲಿರೇ ಎಷ್ಟೋ ಜನ ಧರ್ಮಸ್ಥಳಕ್ಕೆ, ಕುಕ್ಕೆ ಸುಬ್ರಹ್ಮಣ್ಯಗೆ, ಹೊರನಾಡು ಅಲ್ಲೆಲ್ಲ ಹೋಗೋಕ್ಕಾಗ್ತಾ ಇಲ್ಲ, ಸೌದತ್ತಿ ಎಲ್ಲಮ್ಮ, ಹಂಪಿ ಹೋಗೋಕ್ಕಾಗ್ತಾ ಇಲ್ಲ, ಇನ್ನು ಅಲ್ಲಿ ಗಂಟ ಹೋಯ್ತಾರ ಜನಗಳು. ಬೇಡ, ಇವೆಲ್ಲ ಬಿಟ್ಬಿಟ್ಟು ಬೇಕಾದಷ್ಟು ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಗಲೀಜು, ಇಲ್ಲಿನ ನಮ್ಮ ಕಷ್ಟಗಳನ್ನು ಇದ್ರ ಬಗ್ಗೆ ಟ್ರೋಲ್ ಮಾಡಿ ತೋರಿಸಿ ವಿಡಿಯೋಗಳನ್ನು. ಆದರೆ ನೀವೆಲ್ಲ ಚೆನ್ನಾಗಿರೋರಪ್ಪ. ಒಂದು ಹೆಣ್ಣು ಆ ನಾಗ ಸಾಧುಗಳ ಮುಂದೆಗಡೆ ಮತ್ತು ಅಘೋರಿಗಳ ಮುಂದೆಗಡೆ ಒಂದು ಹೆಣ್ಣು ನಿಂತ್ಕೊಂಡು ಹೋದ್ರು ಕೂಡ ಅವ್ರಿಗೆ ಏನೇನು ಅನ್ಸಲ್ಲ. ಅವ್ರು ಆ ಥರ ಇರ್ತಾರೆ ಅವರು. ಆ ಥರ ನಾವಿರೋಕ್ಕಾಗಲ್ಲ, ಆ ಥರ ನೀವಿರೋಕ್ಕಾಗಲ್ಲ. ಇವತ್ತು ಆ ಹುಡುಗಿ ಒಂದು ಸರ ಮಾರ ಹುಡುಗಿನೇ ಗೊಬ್ಬೆ ಬಿಡಿಸಿ ಕುಂತ್ಕೊಂಡ್ರಿ, ಹಾಳು ಮಾಡಾಕಿದ್ರು ನೀವು. ಈ ಥರ ಮಾಡಕ್ಕೆ ಹೋಗಿದ್ರ ಕುಂಭಕರ್ಣ ಅಲ್ಲಿಗೆ ಹೋದಕ್ಕೆ, ಕುಂಭಮೇಳಕ್ಕೆ? ಥೂ, ನಿಮ್ಮ ಅಕ್ಕ ಮುಚ್ಚ ಬದಲಾವಣೆ ಆಗಿ ಎಲ್ಲರೂ ಎಷ್ಟು ಜನ ಅಂತ ಎಷ್ಟು ಸವರಿಸ್ತಾರೆ. ಇಲ್ಲಿ ನಮ್ಮ ಯಾವ್ದಾರ ಫಂಕ್ಷನ್ಗೆ ಒಂದು 100 ಜನ ಜಾಸ್ತಿ ಬಂದರೆ ಲಬಲಬ ಅಂತ ಬ್ಯಾಬಡ್ಕೊಂತಾರೆ. ಇನ್ನು ಅಲ್ಲಿ ಕೋಟ್ಯಾಂತರ ಜನ ಹೋದರೆ ವ್ಯವಸ್ಥೆ ಹೆಂಗ್ರಿ ಆಗಬೇಕು? ನಮ್ಮ ದೇಶದಲ್ಲಿ 130 ಕೋಟಿ ಜನ ಇದ್ದಾರೆ, ಅದನ್ನು ಸಂಬಳಸೋಕ್ಕಾಗ್ತಾ ಇಲ್ಲ. ಇನ್ನು ಅವ್ರನ್ನೂ ಸಂಬಳಸೋಕ್ಕಾಗತ್ತ ಅಲ್ಲಿಗೆ ಹೋಗಿರೋರ್ನ? ಎಲ್ಲರೂ ಇದನ್ನು ರಾಜಕೀಯ ಪಾಯ ಎಲ್ಲ ಬೇಳೆ ಬೇಸ್ಕೊಳಕ್ಕೆ ಹೋಗಬೇಡಿ. ಇದು ಅನಾಹುತ ಜನರುಗಳಿಂದ ಆಗಿರೋದು, ಸರ್ಕಾರದಿಂದ ಅಲ್ಲ ಅನಾಹುತ ಆಗಿರೋದು. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.